ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೆಕ್ಯುಲರ್ ವಾಯ್ಸ್ ಅಂತಕ್ಕಂಥ ಒಂದು ಸುದ್ದಿವಾಹಿನಿ ಈ ಭಾಗದಲ್ಲಿ ಇಲ್ಲಿಯವರೆಗೆ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದೆ. ಇವತ್ತು ನಾಡಿನಲ್ಲಿ, ಇವತ್ತು ರಾಜ್ಯದಲ್ಲಿ ಅನೇಕ ಶೋಷಣೆಗೆ ಒಳಗಾಗಿರ್ತಕ್ಕಂಥವರಿಗೆ ಧ್ವನಿಯಾಗಿ ಇವತ್ತು ಭ್ರಷ್ಟಾಚಾರವನ್ನು ಇವತ್ತು ಯಾವುದೇ ಮುಲಾಜಿ ಇಲ್ಲದೆ ಇವತ್ತು ನಾಡಿನ ಉದ್ದಕ್ಕೂ ಅವರ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೆಯುವುದರ ಮುಖಾಂತರ ಇವತ್ತು ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣವನ್ನು ಮಾಡೋದ್ರ ಮುಖಾಂತರ ಇವತ್ತು ಏನು ಸೆಕ್ಯುಲರ್ ವಾಯ್ಸ್ ಏನು TV channel ಇವತ್ತು ಬಂದಿದೆ, ಪ್ರಾರಂಭ ಆಗಿದೆ. ಆ ಒಂದು ಸೆಕ್ಯುಲರ್ ವಾಯ್ಸ್ News ಚಾನಲನ್ನು ಉತ್ತಮವಾಗಿ ಸಾಗಲಿ, ಅದೇ ಜೊತೆಯಲ್ಲಿ ಇವತ್ತು ಎತ್ತರಕ್ಕೆ ಇನ್ನೂ ಬೆಳೆಯಲಿ. ನಮ್ಮ ಭಾಗದಲ್ಲಿ ಎಲ್ಲ ರೀತಿಯ ಆ ಒಂದು ಸುದ್ದಿವಾಹಿನಿ ಜೊತೆ ಇರ್ತೇವೆ. ಸತ್ಯವನ್ನು ಬಯಲಿಗೆ ಎಳೆಯುವಂಥ ಕೆಲಸವನ್ನು ಆಗಲಿ ಅನ್ನುವಂಥ ಮಾತನ್ನು ಈ ಒಂದು ಸುದ್ದಿವಾಹಿನಿ ಮೂಲಕ ಹೇಳೋಕ್ಕೆ ಬಯಸ್ತೇನೆ, ಹಾರೈಸ್ತೇನೆ.